Hi hello friends, welcome back to Mister Missus Lakshmi Arun vlogs. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬ ಬಂತು ಅಂತ ಹೇಳಿದ್ರೆ ಹೆಣ್ಮಕ್ಳಿಗೆ ತುಂಬಾ ಸಂಭ್ರಮನೋ ಸಂಭ್ರಮ. ಎರಡು ದಿವಸದಿಂದ ಮನೆ ಡೀಪ್ ಕ್ಲೀನಿಂಗ್ ಮಾಡಿ ಸಖತ್ ಸುಸ್ತಾಗೋಗ್ಬಿಟ್ಟಿತ್ತು. ಸೊ ಮನೆಯೆಲ್ಲ ಕ್ಲೀನಿಂಗ್ ಮಾಡಿದ್ದಾಯಿತು. ಇನ್ನು ದೇವ್ರಿಗೆ ನೈವೇದ್ಯಕ್ಕೆ ಇಡೋಕ್ಕಂತ ಎಲ್ಲ ತಿಂಡಿಗಳನ್ನ ಮಾಡ್ಕೊಳ್ತಾ ಇದ್ವಿ. ಸೊ ಅಮ್ಮ ಚಕ್ಲಿಗೆಲ್ಲ ಕಲಸಿಟ್ಟು ರೆಡಿ ಮಾಡಿಟ್ಟಿದ್ರು. ನಾನು ಆಫೀಸ್ ಕೆಲಸ ಮಾಡ್ಕೊಂಡಿದ್ದವಳು ಮಧ್ಯಾಹ್ನ ಬ್ರೇಕ್ಗಂತ ಕೆಳಗಡೆ ಬಂದಿದ್ದೆ. ನೋಡಿದ್ರೆ ಅಮ್ಮ ಆಲ್ರೆಡಿ ಸಿಹಿ ತಿಂಡಿನ ಕರಿತಾ ಇದ್ರು. ಸರಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ನಿಂತ್ಕೊಂಡೆ. ಹಬ್ಬಗಳು ಬಂತು ಅಂತ ಹೇಳಿದ್ರೆ ಥರ ಥರ ತಿಂಡಿ ಮಾಡೋದು ಅದೊಂಥರ ಸಂತೋಷ, ಮತ್ತು ಅದು ಹಬ್ಬ ಮುಗಿದ್ಮೇಲೆ ಅದನ್ನು ತಿನ್ನೋದು ಇನ್ನೊಂಥರ ಸಂತೋಷ. ಸೊ ಅಮ್ಮ ಚಕ್ಲಿ, ನಿಪ್ಪಟ್ಟು ಮತ್ತು ಕರ್ಜಿರ್ಕಾಯಿ, ರವೆ ಉಂಡೆ ಇದಕ್ಕೆಲ್ಲನೂ ರೆಡಿ ಮಾಡ್ಕೊಳ್ತಾ ಇದ್ರು. ನಾನು ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಾ ಇದ್ದೆ. ಅಲ್ಲಿ ಆ ಕಡೆ ಅಮ್ಮ ಅಡುಗೆಗೆ ಮಾಡ್ಕೋತಿದ್ರೆ ನಾನಿಲ್ಲಿ ಪಾತ್ರೆ ತೊಳೆದು ತೊಳೆದು ಹಾಕ್ತಿದ್ದೆ. ಪಾತ್ರೆ ತೊಳೆಯೋ ಕೆಲಸ ಅಂತೂ ಮುಗಿಯೋದೇ ಇಲ್ಲ ಅಂತ ಅನಿಸುತ್ತೆ. ಎಷ್ಟು ಸತಿ ತೊಳೆದ್ರೂ ಪಾತ್ರೆಗಳು ಮತ್ತೆ ಉದ್ಭವ ಆಗ್ತಾನೇ ಇರುತ್ತೆ. ಸೊ ಒಂದು ಕೆಲಸ ಆದಮೇಲೆ ಇನ್ನೊಂದು ಕೆಲಸ ಕರೆಕ್ಟಾಗಿ ರೆಡಿಯಾಗಿ ನಿಂತಿರುತ್ತೆ. ಅದು ಯಾಕೆ ಅಂತ ಗೊತ್ತಿಲ್ಲ. ನನಗೆ ಮಾತ್ರ ಆ ಥರ ಫೀಲ್ ಆಗುತ್ತೋ ಇಲ್ಲ ಎಲ್ಲರಿಗೂ ಅದೇ ಥರ ಇರುತ್ತೋ ಏನೋ ಗೊತ್ತಿಲ್ಲ. ಇನ್ನು ಇದಾದಮೇಲೆ ನಾನು ಆಫೀಸ್ ಕೆಲಸಕ್ಕಂತ ಮೇಲಕ್ಕೆ ಹೋಗ್ಬಿಟ್ಟೆ. ಸೊ ಈವ್ನಿಂಗು ದೇವ್ರಿಗೆ ಬೇಕಾಗಿರುವಂಥ ಈ ಪೂಜೆ ಸಾಮಾನೆಲ್ಲ ತರೋಣ, ಹೂಗಳೆಲ್ಲ ಬೇಕಿತ್ತು ಅಂತ ಹೇಳಿ ಮಾರ್ಕೆಟ್ಗೆ ಹೋಗೋಣ ಅಂತ ಹೊರಟ್ವಿ. ಯಪ್ಪ, ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ದೊಡ್ಡ ತಲೆನೋವಾಗೋಯ್ತು. ಎಷ್ಟು ಟ್ರಾಫಿಕ್ ಆಗೋಯ್ತು ಅಂತ ಹೇಳಿದ್ರೆ ಒನ್ ಅವರ್ ಅಲ್ಲೇ ನಿಂತ್ಕೊಂಡ್ಬಿಟ್ಟಿದ್ವಿ. ತುಂಬಾ ಟೈಮ್ ವೇಸ್ಟ್ ಆಗೋಯ್ತು. ಇನ್ನು ಹೂಗಳ ರೇಟ್ ಅಂತೂ ಕೇಳೋದೇ ಬೇಡ. ಹಾರ ತೊಗೊಂಬರೋಣ ಒಳ್ಳೇದು ಅಂತ ಹೇಳಿದ್ರೆ ಯಾವ ಹಾರಗಳು ಚೆನ್ನಾಗೇ ಇರಲಿಲ್ಲ. ಸರಿ, ಇನ್ನೇನು ನಮ್ಮ ಕೈಯಲ್ಲೇ ಕಲೆ ಇದೆ ಅಲ್ವಾ, ನಾವೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಲ್ಲಿಗೆ ಹೂವು ಎರಡೂವರೆ ಸಾವಿರ ಹೇಳಿದ್ರು ಕೆ ಜಿ. ಸರಿ ಅಂತ ಹೇಳ್ಬಿಟ್ಟು ಇನ್ನೊಂದು ಕಡೆ ಎರಡು ಸಾವಿರ ರೂಪಾಯಿ ಇತ್ತು. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಸರಿ ಅಂತ ಹೇಳ್ಬಿಟ್ಟು ಅದೆಲ್ಲ ತಗೊಂಡು ದೇವ್ರ ಸಾಮಾನೆಲ್ಲ ಏನೇನು ಬೇಕಿತ್ತೋ ಪೂಜೆಗೆ ಅದನ್ನೆಲ್ಲ ಹೊಂದಿಸ್ಕೊಂಬರೋಷ್ಟೊತ್ತಿಗೆ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನು ಮನೆಗೆ ಬಂದಮೇಲೆ ಡಿನ್ನರ್ ಮುಗಿಸ್ಕೊಂಡು ಹೆಂಗಾದರೂ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆಗೆಲ್ಲ ನೈಟೇ ಸಿದ್ಧತೆ ಮಾಡ್ಕೊಂಬಿಟ್ರೆ ಬೆಳಗ್ಗೆನೇ ಬೇಗ ಪೂಜೆ ಮಾಡ್ಕೊಂಬಿಡ್ಬೋದು ಅಂತ ಹೇಳ್ಕೊಂಡು ನಾನು ಪಾಪುಗೆ ಫೀಡ್ ಮಾಡಿ ಅವ್ರ ಪಪ್ಪನ ಕೈಯಲ್ಲಿ ಕೊಟ್ಟು ಕಳ್ಸಾಯ್ತು. ಪಪ್ಪ ಟೇಕ್ ಕೇರ್ ಮಾಡ್ತೀನಿ ಅಂತ ಹೇಳಿ ಧೈರ್ಯವಾಗಿ ಕರ್ಕೊಂಡು ಹೋದರು. ಇನ್ನು ನಾನು ದೇವ್ರ ಸಾಮಾನೆಲ್ಲ ಆಚೆ ತಗೊಂಬಂದು ಗುಡ್ಡೆ ಹಾಕ್ಕೊಂಡು ತೊಳ್ಕೊಂಡೆ. ಸಿಂಕ್ ಹತ್ರ ನಿಂತು ನಿಂತು ಎರಡು ದಿವಸದಿಂದ ಫುಲ್ಲು ಪಾದ ಎಲ್ಲ ನೋವು ಬಂದ್ಬಿಟ್ಟಿತ್ತು. ಆಮೇಲೆ ಅನ್ನಿಸ್ತು ಅಲ್ಲಿ ನಿಂತ್ಕೊಂಡು ತೊಳೆಯೋದೇ ಬೆಸ್ಟು ಈ ರೀತಿ ಕೂತ್ಕೊಂಡು ತೊಳೆಯೋದಕ್ಕಿಂತ ಅಂತ. ಯಾಕಂದರೆ ನನಗೆ ಅಭ್ಯಾಸನೇ ಇಲ್ಲ ಆ ರೀತಿ ಕೂತ್ಕೊಂಡು ತೊಳೆದು.
ಆಲ್ರೆಡಿ ತಂದು ಇಟ್ಕೊಂಡ್ಬಿಟ್ಟಿದ್ದೀನಲ್ಲ ಅಂತ ಹೇಳಿ ಆಮೇಲೆ ತೊಳ್ದಾಕ್ದೆ. ನಾನು ದೇವ್ರ ಸಾಮಾನು ತೊಳಿಬೇಕಂದ್ರೇ ಆಲ್ಮೋಸ್ಟು ಟ್ವೆಲ್ ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು. ಇನ್ನು ಹೊರ್ಗಡೆ ಎಲ್ಲ ಗುಡಿಸ್ಬಿಟ್ಟು ಒಳಗಡೆ ಬಂದು ನೋಡಿದ್ರೆ ಅಮ್ಮ ಸಿಹಿ ತಿಂಡಿ ಎಲ್ಲ ಕರೆದಿದ್ರಲ್ಲ, ಇನ್ನೂ ಮತ್ತೆ ಪಾತ್ರೆ ಬಿದ್ದಿತ್ತು. ಮತ್ತೆ ಪಾತ್ರೆ ತೊಳೆಯೋದಕ್ಕೆ ನಿಂತ್ಕೊಂಡೆ. ಹಂಗೋಗಿ ಹಿಂಗೆ ಬರೋಷ್ಟೊತ್ತಿಗೆ ಸಿಂಕು ಫಿಲ್ ಆಗಿಬಿಟ್ಟಿರುತ್ತೆ. ಸೊ ಇನ್ನೇನು ಮಾಡೋದು, ನೆಕ್ಸ್ಟು ಅದೇ ಕೆಲಸ ಅಂತ ಹೇಳ್ಬಿಟ್ಟು ಪಾತ್ರೆ ತೊಳೆಯೋಕೆ ನಿಂತ್ಕೊಂಡೆ. ಅದಾದಮೇಲೆ ತುಂಬ ನಿದ್ದೆ ಎಳಿತಿತ್ತು ಅಮ್ಮಂಗೆ ಪಾಪ. ಇನ್ನು ನಿದ್ದೆ ಸರಿಯಾಗಿ ಆಗಲಿಲ್ಲ ಅಂದರೆ ಬೆಳಗ್ಗೆ ಪೂಜೆ ಕೂಡ ಕೂತ್ಕೊಳ್ಳೋದಕ್ಕೆ ಒಂಥರ ಇರುತ್ತಲ್ವ, ಅದಕ್ಕೆ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡ್ರು. ಸರಿ ನೀನು ಹೋಗಿ ಮಲ್ಕೊಮ್ಮ, ನಾನು ಪಾತ್ರೆ ತೊಳೆದ್ಬಿಟ್ಟು ಹಾರ ಮಾಡ್ತೀನಿ ಅಂತ ಹೇಳಿದೆ. ಮಲ್ಕೊತೀನಿ ಅಂತ ಹೋದರು ಅಮ್ಮ. ಇನ್ನು ನನಗೆ ಹೂ ತೊಗೊಳ್ಳೋವಾಗ ಅಂತೂ ತುಂಬಾ ಬೇಸರ ಆಯಿತು. ಅಮ್ಮ ಒಂದು ಕಾಲದಲ್ಲಿ ನಾನು ಚಿಕ್ಕವಳಿರೋವಾಗಿಂದನೂ ಹೂ ಮಾರ್ಕೊಂಡಿದ್ರಲ್ವ, ಸೊ ನಮ್ಮ ಮನೇಲಿ ರಾಶಿ ರಾಶಿ ಹೂಗಳಿರ್ತಿತ್ತು. ಯಾರೂ ಕೇಳೋರೇ ಇರಲಿಲ್ಲ. ಎಷ್ಟು ಹೂಗಳಂತ ಹೇಳಿದ್ರೆ ದಿಂಡುಗಳು ಹಂಗಂಗೆ ಬಿಟ್ಟೋಗೋರು ಅಮ್ಮ ಮನೇಲಿ. ಪೂಜೆ ಮಾಡೋದಕ್ಕೆ ದೊಡ್ಡ ದೊಡ್ಡ ಹಾರ ಎಲ್ಲ ಹಾಕಿ ಪೂಜೆ ಮಾಡ್ತಿದ್ವಿ. ಮತ್ತು ತುಂಬ ಗ್ರ್ಯಾಂಡಾಗಿ ವರಲಕ್ಷ್ಮಿನ ಕೂರಿಸ್ತಿದ್ವಿ. ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಅಮ್ಮ ತುಂಬ ಚೆನ್ನಾಗಿ ವರ್ ವರಮಹಾಲಕ್ಷ್ಮಿ ವ್ರತನ ಮಾಡ್ತಾರೆ. ಆ ಹೂವಿನ ರೇಟ್ ಕೇಳ್ಬಿಟ್ಟೆ ತಲೆ ಸುತ್ತಂಗಾಯ್ತು ನನಗೆ. ಅಷ್ಟೊಂದು ರೇಟು ನಮ್ಮನೇಲೇ ರಾಶಿ ರಾಶಿ ಇರೋವಾಗ ಒಂಥರ ಅದ್ರ ಬೆಲೆ ಗೊತ್ತಾಗೋದಿಲ್ಲ. ಅದು ಈಗ ಅನಿಸುತ್ತೆ, ಎಲ್ಲದಕ್ಕೂ ನಾವು ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋವಾಗ ಒಂಥರ ಅನಿಸುತ್ತೆ. ಇರೋ ಅಷ್ಟು ದಿನ ಅದ್ರ ವ್ಯಾಲ್ಯೂ ಗೊತ್ತಾಗಲಿಲ್ಲ. ಎಷ್ಟು ವಿಧ ವಿಧವಾಗಿರುವಂಥ ಹೂಗಳು ಅಮ್ಮ ತರ್ತಿದ್ರು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ದಿಂಡುಗಳನ್ನೆಲ್ಲ ನಾವು ಮಾಡಿ ಹಾಕ್ತಾಯಿದ್ವಿ ದೇವ್ರಿಗೆ. ಮತ್ತು ನಾನು ಹೂವು ಪೋಣಿಸೋವಾಗ ನನಗೆ ನೆನಪಾಗ್ತಿತ್ತು, ನಾನು ಒಬ್ಬಳೇ ಕೂತು ಚಿಕ್ಕವಳಿರುವಾಗ ಸ್ಕೂಲ್ಗೆ ಹೋಗೋವಾಗಲೂ ಅಷ್ಟೇ, ಕಾಲೇಜ್ಗೆ ಹೋಗೋವಾಗಲೂ ಅಷ್ಟೇ, ಈವನ್ ಆಫೀಸಿಗೆ ಹೋಗೋವಾಗ್ಲೂ ನಾನು ಒಬ್ಬಳೇ ಹತ್ತು ಕೆ ಜಿ ಹೂ ಕಟ್ತಾಯಿದ್ದೆ. ಇನ್ನು ಹಬ್ಬಗಳು ಬಂತು ಅಂತ ಹೇಳಿದ್ರೆ ಹತ್ತರಿಂದ ಹದಿನೈದು ಕೆ ಜಿ ಕೂಡ ಒಬ್ಬಳೇ ಕೂತ್ಕೊಂಡು ಕಟ್ತಾಯಿದ್ದೆ. ಪಾಪ ರಾತ್ರಿ ಹಗಲು ನಮ್ಮಮ್ಮ ಕಣ್ಣು ಹಾಗೆ ನಿದ್ದೆ ಮಂಪ್ರಲ್ಲೇ ಕೂತ್ಕೊಂಡು ಸೂಜಿ ಕೆಳಗಡೆ ಬಿಟ್ಬಿಟ್ಟು ತುಗುಡ್ಸ್ಕೊಂಡೇನೆ ಹೂವು ಕಟ್ಟಿ ನನ್ನನ್ನು ಎಷ್ಟು ಕಷ್ಟಪಟ್ಟು ಸಾಕಿದ್ದಾರೆ ಅಂತ ಅದೆಲ್ಲ ನೆನ್ಪು ಬಂದ್ಬಿಡ್ತು. ನಾನು ಒಬ್ಬಳೇ ಕೂತ್ಕೊಂಡು ಹೂ ಕಟ್ತಿದ್ನಲ್ಲ, ಅಮ್ಮ ಬಂದ್ಬಿಟ್ಟು ಎದ್ಬಿಟ್ಟು ಬಂದ್ಬಿಟ್ರು, ಅಯ್ಯೋ ನಿದ್ದೆ ಬರ್ತಿಲ್ಲ ಕಣೆ, ನೀನು ಒಬ್ಬಳೇ ಎದ್ದಿದ್ಯಾ ಅಂತ ಹೇಳ್ಬಿಟ್ಟು ನಾನು ಬಂದೆ ಅಂತ. ಆಗ ಇದೆಲ್ಲ ಕೂತ್ಕೊಂಡು ಮಾತಾಡ್ತಾ ಇದ್ವಿ. ನಾವು ಮಾಡೋವಾಗ ಎಷ್ಟೊಂದು ರಾಶಿ ರಾಶಿ ಹೂವು ಇರ್ತಿತ್ತಲ್ವಮ್ಮ, ಈಗ ಒಂದೇ ಒಂದು ಹಾರ ಮಾಡೋದಕ್ಕೆ ಎಷ್ಟೆಲ್ಲ ದುಡ್ಡು ಕೊಟ್ಟು ತೊಗೋಬೇಕು ಅಂತ. ಅದಕ್ಕೆ ಹೇಳೋದು, ಯಾವ ವಸ್ತುನೂ ಅಷ್ಟೇ ಇರೋವಾಗ ವ್ಯಾಲ್ಯೂ ಮಾಡಬೇಕು, ಹೋದ್ಮೇಲೆ ಬೇಜಾರು ಮಾಡಿಕೊಂಡು ಏನೂ ಪ್ರಯೋಜನ ಇಲ್ಲ ಅಂತ. ಆಲ್ಮೋಸ್ಟ್ ಹೂವು ಎಲ್ಲ ಕಟ್ಟಿ ಮುಗಿಸೋಷ್ಟೊತ್ತಿಗೆ ಮೂರುವರೆ ಹಂಗೆ ಆಗೋಗ್ಬಿಟ್ಟಿತ್ತು. ಪಾಪುನ ಕರ್ಕೊಂಬಂದು ಕೆಳಗಡೆ ಬಿಟ್ಬಿಟ್ರು ನಮ್ಮ ಮನೆಯವರು, ಎದ್ಬಿಟ್ಟ ಅಂತ. ಸರಿ ಅವನ್ನ ಫೀಡ್ ಮಾಡಿಕೊಂಡು ಸ್ವಲ್ಪ ಹಂಗೆ ಬೆಡ್ ಮೇಲೆ ಮಲ್ಕೊಂಡಿದ್ದಿದ್ದು, ಏನು ಒಂದು ಅವರ್ ಕೂಡ ನಿದ್ದೆ ಆಗಲಿಲ್ಲ. ಅದೇನೋ ಒಂಥರ ಭಯ ಹಬ್ಬಗಳು ಮಾಡೋವಾಗ, ಅಕಸ್ಮಾತ್ ಏನಾದರೂ ನಿದ್ದೆ ಮಂಪ್ರಲ್ಲಿ ಜಾಸ್ತಿ ನಿದ್ದೆ ಮಾಡಿಬಿಟ್ರೆ ಆಮೇಲೆ ಕೆಲಸ ಎಲ್ಲ ಹಾಳಾಗೋಗ್ಬಿಡುತ್ತೆ ಅಂಥೇಳಿ ಎದ್ದು ಬಂದು ಬೇಗನೆ ಸ್ನಾನ ಮಾಡಿಕೊಂಡು ಪೂಜೆಗೆ ರೆಡಿ ಮಾಡ್ಕೊಂಬಿಟ್ವಿ. ಆದಷ್ಟು ಬೇಗ ಪೂಜೆ ಆಗಿಬಿಟ್ರೆ ಒಂಥರ ಸಮಾಧಾನ.
ಇನ್ನು ಹಬ್ಬಕ್ಕೆ ಕಳೆ ಕಟ್ಟೋದೇ ರಂಗೋಲಿ ಅಲ್ವಾ? ಸೊ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಂದ್ಬಿಟ್ಟು ಅಮ್ಮ ಸೀರೆಗೆ ರೆಡಿ ಮಾಡ್ಕೊಳ್ತಿದ್ರು ಉಡ್ಸೋದಕ್ಕೆ. ಸೊ ಅದನ್ನು ಜೊತೆಲೇ ರೆಡಿ ಮಾಡ್ಕೋತಾ ಇದ್ವಿ. ಆ ತಾಯಿನ ಚೇರ್ ಮೇಲೆ ಕೂರಿಸ್ಬಿಟ್ಟು ರೆಡಿ ಮಾಡೋವಾಗ್ಲೇ ನನಗೆ ವಾವ್ ಅನ್ನಿಸ್ತಾ ಇತ್ತು. ಅಮ್ಮ, ಈ ದೇವರು ಹೆಂಗೆ ಬಂದು ಕೂತ್ಕೊಂಡಿರೋ ಥರನೇ ಇದೆ ಚೇರ್ ಮೇಲೆ ಅಂತ ಹೇಳ್ತಾ ಇದ್ದೆ ನಾನು. ಒಂಥರ ಸಖತ್ ಗೂಸ್ಬಂಪ್ ಮೂಮೆಂಟ್ಸ್ ಅಂತ ಹೇಳ್ಬೋದು. ದೇವ್ರು ಹಂಗೆ ಬಂದು ಕೂತಿರೋ ಥರನೇ ಅನಿಸುತ್ತೆ ಅದು. ಒಂಥರ ಮುದ್ದಾಗಿ ಪುಟ್ಟಲಕ್ಷ್ಮಿ ನಮ್ಮ ಮನೆಗೆ ಬಂದಿರೋ ಥರ. ಸೊ ಮಧ್ಯ ಮಧ್ಯ ಅಮ್ಮಂಗೆ ಪೂಜೆಗೆ ಹೆಲ್ಪ್ ಮಾಡಿಕೊಟ್ಕೊಂಡು ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಿದ್ದೆ. ಇನ್ನು ಚಿತ್ರಾನ್ನ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಅದು ರೆಡಿ ಮಾಡ್ಕೊಂಬಿಟ್ಟೆ. ಹಾಗೆ ನೈವೇದ್ಯ ಮಾಡ್ತಾ ಹಳೆ ನೆನಪುಗಳನ್ನೆಲ್ಲ ಮೆಲ್ಕು ಹಾಕ್ತಾ ಇದ್ದೆ. ಫೋನ್ ಚೇಂಜ್ ಮಾಡಿರೋದ್ರಿಂದ ಹಳೆ ಫೋಟೋಸ್ ಎಲ್ಲ ಮಿಸ್ ಆಗಿದೆ. ಸೊ ಲಾಸ್ಟು ತ್ರೀ ಇಯರ್ಸ್ದು ಮಾತ್ರನೇ ಸಿಕ್ತು. ಕಂಪ್ಲೀಟಾಗಿ ಔಟ್ಲುಕ್ ಯಾವ ಥರ ಇರುತ್ತೆ ಅಂತ ನೋಡೋದಕ್ಕೆ ನನಗೆ ಸಖತ್ ಈಗರಾಗಿತ್ತು. ಆವಾಗವಾಗ ಕೆಲಸ ಮಾಡೋವಾಗ ಮಧ್ಯೆ ಮಧ್ಯೆ ಹೋಗಿ ನೋಡ್ಕೊಂಡು ಬರ್ತಿದ್ದೆ. ಅಮ್ಮ ತಿಂಡಿ ಎಲ್ಲ ಕರೆದುಬಿಟ್ಟು ಮೇಲೆ ಮಕ್ರಿಯಲ್ಲಿ ಎತ್ತಿಟ್ಟಿದ್ರು. ಆ ಮಕ್ರಿಯಲ್ಲಿ ತೊಗೊಂಬರೋವಾಗ ನಂಗೆ ಒಂಥರ ಫೀಲ್ ಆಗ್ತಿತ್ತು, ಅಮ್ಮ ಇರೋವಾಗ ಈ ರೀತಿ ಎಲ್ಲ ಮಾಡಿಕೊಡ್ತಾರೆ, ನಾನು ಒಬ್ಬಳೇ ಇರೋವಾಗ ಇದೆಲ್ಲ ಮಾಡ್ತೀನಾ ಅಂತ ನನಗೆ ಅನ್ನಿಸ್ತಾ ಇತ್ತು. ಅಂದರೆ ಜೊತೆ ಜೊತೆಯಲ್ಲಿ ಫ್ರೆಂಡ್ ಥರ ಇರ್ತಾರೆ ಅಮ್ಮ, ಎಲ್ಲದರಲ್ಲೂ ಹೆಲ್ಪ್ ಮಾಡಿಕೊಟ್ಕೊಂಡು ಸಹಾಯ ಮಾಡ್ತಾರೆ. ನಾನು ಒಂಟಿಯಾಗಿರೋವಾಗ ಈ ರೀತಿ ಎಲ್ಲ ಒಬ್ಬಳೇ ಇಷ್ಟೆಲ್ಲ ಹೆಂಗಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ದೆ. ಅಂದರೆ ಅವರು ಒಂಥರ ನನಗೆ ಕಂಪ್ಯಾನಿಯನ್ ಥರ ಎಲ್ಲದರಲ್ಲೂ ಹೇಳ್ಕೊಡ್ತಾ ಗೈಡ್ ಮಾಡ್ತಾ ಹೋಗ್ತಾ ಇರ್ತಾರೆ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಷ್ಟೊತ್ತಿಗೆ ಸಾಕು ಸಾಕಾಗೋಯ್ತು. ಎಲ್ಲ ನೀ ಅನ್ಟೈಡಿಯಾಗಿ ಅಲ್ಲಲ್ಲೇ ಬಿದ್ದಿತ್ತಲ್ಲ. ಸೊ ಮನೆಯನ್ನೆಲ್ಲ ನೀಟ್ ಮಾಡಿಕೊಂಡು ಪೂಜೆಗೆ ಪಟಪಟ ಅಂತ ರೆಡಿ ಮಾಡ್ಕೊಂಡಿದ್ದಾಯಿತು. ಹಬ್ಬ ಬೆಳಗ್ಗೆನೇ ಎಲ್ಲ ರೆಡಿ ಆಯ್ತಲ್ಲ ಅಂತ ಖುಷಿ ಆಯಿತು. ವಾ ವಾ ಔಟ್ಲುಕ್ ನೋಡಿದ ತಕ್ಷಣ ತಾಯಿನ ಸಖತ್ ಖುಷಿಯಾಗೋಯ್ತು. ನಾವು ಕಷ್ಟಪಟ್ಟು ಮಾಡಿದ್ದು ಯಾವುದು ವ್ಯರ್ಥ ಆಗಲ್ಲ ಅಲ್ವಾ? ಆ ತಾಯಿ ಬಂದು ಕೂತಾಗ ಹಂಗೆ ಮೈಯೆಲ್ಲ ಜುಮ್ ಅಂತ ಅನಿಸುತ್ತೆ. ಪೂಜೆ ಮಾಡೋವಾಗ ನನ್ನ ಒಂಥರ ಮೈಯೆಲ್ಲ ಒಂಥರ ಅನ್ನಿಸ್ತಾ ಇತ್ತು ನನಗೆ. ದೇವ್ರನ್ನ ನೋಡ್ತಾ ಇದ್ರೆ ಸಖತ್ ಖುಷಿ ಆಗ್ತಾ ಇತ್ತು. ಆ ಕಾಂಬಿನೇಷನ್ನು ತುಂಬ ಚೆನ್ನಾಗಿತ್ತು. ನಾವೆಲ್ಲ ವರ್ಷವೂ ಸ್ವಲ್ಪ ದೊಡ್ಡದಾಗೆ ಕೂರಿಸ್ತಾ ಇದ್ವಿ ಹೊರಗಡೆ. ಈ ಮನೇಲಿ ದೇವ್ರ ಮನೆ ಚಿಕ್ಕದಾಗಿರೋದ್ರಿಂದ ಸೊ ಪುಟ್ಟದಾಗಿರೋ ಲಕ್ಷ್ಮಿನ ಕ್ಯೂಟಾಗಿ ಕೂರಿಸ್ದಂಗೆ ಸಖತ್ತಾಗಿ ಅನ್ನಿಸ್ತಾ ಇತ್ತು ನನಗೆ.
ನೋಡಿದಾಗ ಒಂಥರ ಮನಸ್ಸೆಲ್ಲ ರೋಮಾಂಚನ ಅನ್ನಿಸ್ತಿತ್ತು. ನಮ್ಮನೆ ಪುಟ್ಟಲಕ್ಷ್ಮಿ ಹೇಗಿದ್ದಾರೆ ಅಂತ ಹೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಸಾತ್ವಿಕ್ ಪುಟ್ಟನ ಜೊತೆ ಫಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬ ಮಾಡಿದ್ದು. ಸೊ ಈ ರೀತಿಯಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡಿ ಸಂಜೆ ಎಲ್ಲರಿಗೂ ಅರ್ಶಿನ ಕುಂಕುಮ ಕೊಟ್ಟು ನಾವು ಹಬ್ಬನ ಆಚರಣೆ ಮಾಡಿದ್ವಿ. ನೀವು ಕೂಡ ಹಬ್ಬನ ಒಳ್ಳೆ ರೀತಿಯಿಂದ ಆಚರಣೆ ಮಾಡಿದ್ರಿ ಅಂತ ಭಾವಿಸ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. Thank you for watching. Will catch you in next vlog.